ಬಂಗಾಳ ಅಂತ ನೀವು ಪದನ ಕೇಳಿ ಕೇಳಿರ್ತಾರೆ. ಇದೊಂದು ರಾಜ್ಯ. ಹಿಂದಿನ ಕಾಲದಲ್ಲಿ ಬಂಗಾಳನ್ನು ವಿಭಜನೆ ಮಾಡುತ್ತಾರೆ. ಈಗಲೂ ಕೂಡ ಬಂಗಾಳದವರು ನಾವು ಬಂಗಾಳ ಅಂತ ಯಾರು ಹೇಳ್ಕೊಳ್ಳೋದಿಲ್ಲ. ಏಕೆಂದರೆ ಅವ್ರು ಹೇಳ್ತಾರೆ, ನಾವು ವೆಸ್ಟ್ ಬೆಂಗಾಲಿಂದ ಬಂದಿದ್ದೀವಿ ಅಂತಾರೆ, ಇನ್ನೊಬ್ಬರು ಈಸ್ಟ್ ಬೆಂಗಾಲಿಂದ ಬಂದಿದ್ದೀವಿ ಅಂತ ಅಂದಿರ್ತಾರೆ. ಆದರೆ ನಾವು ಬಂಗಾಳದಿಂದ ಬಂದಿದ್ದೀವಿ ಅಂತ ಯಾರು ಆ ಪದನ ಬಳಸೋದಿಲ್ಲ. ಏನಕ್ಕೆ ಅಂದರೆ ಬ್ರಿಟಿಷರು ಭಾರತೀಯರನ್ನು ಆಳ್ವಿಕೆ ಮಾಡಬೇಕಾದ್ರೆ ವಿಭಜನೆ ಮಾಡುತ್ತಾರೆ, ತಿರ್ಗಾ ಅದನ್ನು ಹಿಂಪಡೆಯುತ್ತಾರೆ. ಆದರೂ ಕೂಡ ಬಂಗಾಳದಿಂದ ಬಂದಿದ್ದೀವಿ ಅಂತ ಯಾರು ಹೇಳಲ್ಲ. ಯಾರು ವೆಸ್ಟ್ ಬೆಂಗಾಲಿಂದ ಬಂದಿದ್ದೀನಿ ಅಂತಾರೆ, ಏನಾದ್ರು ಈಸ್ಟ್ ಬೆಂಗಾಲಿಂದ ಬಂದಿದ್ದೀನಿ ಅಂತಾರೆ. ಬ್ರಿಟಿಷರು ಬಂಗಾಳವನ್ನು ಏಕೆ ವಿಭಜನೆ ಮಾಡಿದ್ರು? ಬನ್ನಿ, ನಾನು ಅದ್ರ ಬಗ್ಗೆ ತಿಳಿಸ್ಕೊಂಡು ಕೊಡ್ತೀನಿ. ಬಂಗಾಳವು ಎರಡು ಭಾಗಗಳಾಗಿ ಗುರುತಿಸುತ್ತಾರೆ ಬ್ರಿಟಿಷರು. ಒಂದು ಪೂರ್ವ ಬಂಗಾಳ, ಇನ್ನೊಂದು ಪಶ್ಚಿಮ ಬಂಗಾಳ. ಇದ್ರ ಬಗ್ಗೆ ಹೇಳ್ತೀನಿ ಬನ್ನಿ. ಬಂಗಾಳವು ಆಗ ಬ್ರಿಟಿಷರ ವಿರುದ್ಧ ಭಾರತೀಯರು ಒಳಸಂಚುಗಳನ್ನು ಮಾಡುತ್ತಿದ್ದರು. ಇದು ಒಳಸಂಚುಗಳಿಗೆ ಕೇಂದ್ರ ಬಿಂದುವಾಗಿರುತ್ತದೆ ನಮ್ಮ ಈ ಬಂಗಾಳ. ಇದನ್ನು ಬ್ರಿಟಿಷರು ಸೂಕ್ಷ್ಮವಾಗಿ ನೋಡುತ್ತಾರೆ. ಆದ್ದರಿಂದ ಭಾರತೀಯರ ಒಗ್ಗಟ್ಟನ್ನು ಒಡೆಯಬೇಕೆಂದು ಬ್ರಿಟಿಷ್ ಅಧಿಕಾರಿ ವೈಸ್ರಾಯ್ ಲಾರ್ಡ್ ಕರ್ಜನ್ ಆಡಳಿತ ಮಾಡಲು ತುಂಬ ಕಷ್ಟವಾಗುತ್ತಿದೆ ಎಂದು ಬಂಗಾಳ ವಿಭಜನೆ ಮಾಡುತ್ತಾನೆ. ಅವರು ಒಂದು ಉಪಾಯವನ್ನು ಮಾಡ್ತಾರೆ. ಏನಂದರೆ, ಒಂದು ಪೂರ್ವ ಮತ್ತು ಒಂದು ಪಶ್ಚಿಮ ಬಂಗಾಳವನ್ನು ಹಿಂದೂ ಮತ್ತು ಮುಸ್ಲಿಂ ಬಹುಸಂಖ್ಯಾತ ಪ್ರದೇಶಗಳಾಗಿ ವಿಂಗಡಿಸುತ್ತಾನೆ ನಮ್ಮ ಲಾರ್ಡ್ ಕರ್ಜನ್ ಅವರು, ಬ್ರಿಟಿಷ್ ಅಧಿಕಾರಿ. ಸ್ವತಂತ್ರ ಹೋರಾಟದ ತೀವ್ರತೆಯನ್ನು ಕುಗ್ಗಿಸುವ ಸಂಚನ್ನು ರೂಪಿಸುತ್ತಾರೆ. ಯಾರು ಅಂದರೆ ನಮ್ಮ ಬ್ರಿಟಿಷರು. 1905ರಲ್ಲಿ ಬಂಗಾಳದ ವಿಭಜನೆಯನ್ನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಇದನ್ನು ವಿರೋಧಿಸುತ್ತದೆ. ಆದರೆ 1906ರಲ್ಲಿ ಮುಸ್ಲಿಂ ಲೀಗ್ ಎಂಬ ಚಳುವಳಿ ಬಂಗಾಳದ ವಿಭಜನೆ ಬೆಂಬಲಿಸುತ್ತಾ ಹೋಗುತ್ತದೆ. ಇದರಿಂದ ಹಿಂದೂಗಳು ಸಮರಕ್ಕೀಡಾಗುತ್ತಾರೆ. ಇದರಿಂದ ಬಂಗಾಳದ ವಿಭಜನೆ ವಿರುದ್ಧ ದೇಶಾದ್ಯಂತ ಪ್ರತಿರೋಧಗಳು ವ್ಯಕ್ತವಾಗುತ್ತವೆ. ಬಂಗಾಳದ ವಿಭಜನೆಯಿಂದ ಸ್ವದೇಶಿ ಚಳುವಳಿಯು ಪ್ರಾರಂಭಿಸಲಾಗುತ್ತದೆ. ಇದನ್ನು ತೀವ್ರವಾದಿಗಳು ದೇಶಾದ್ಯಂತ ಕೊಂಡೊಯ್ಯುತ್ತಾರೆ. ಸ್ವದೇಶಿ ವಸ್ತುವನ್ನು ಬಳಸುವಂತೆ ಭಾರತೀಯರ ಮನದಲ್ಲಿ ಮೂಡಿಸುತ್ತಾ ಹೋಗುತ್ತಾರೆ. ಆಗ ಬಾಲಗಂಗಾಧರನಾಥ್ ತಿಲಕ್ ಅವರು ಸ್ವರಾಜ್ಯವೇ ನನ್ನ ಆಜನ್ಮ ಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ ಎಂದು ಘೋಷಿಸುತ್ತಾರೆ. ಪೂರ್ಣ ಸ್ವರಾಜ್ಯವನ್ನು ಪಡೆಯುವುದೇ ತೀವ್ರವಾದಿಗಳ ಗುರಿಯಾಗಿರುತ್ತದೆ. ಜನಸಾಮಾನ್ಯರಿಗೆ ಸ್ವತಂತ್ರದ ಹೋರಾಟದ ಬಗ್ಗೆ ತಿಳಿಸುತ್ತಾರೆ. ಆಗ ಗಣೇಶ ಹಬ್ಬ ಮತ್ತು ಶಿವಾಜಿ ಉತ್ಸವವನ್ನು ಜಾರಿಗೆ ತಂದು ಆ ಕಾರ್ಯಕ್ರಮದಲ್ಲಿ ಜನರಿಗೆ ಸ್ವತಂತ್ರದ ಬಗ್ಗೆ ಹೇಳುತ್ತಾರೆ, ಸ್ವತಂತ್ರ ಹೋರಾಟದ ಬಗ್ಗೆ ಹೇಳುತ್ತಾರೆ, ಸ್ವತಂತ್ರ ಕಿಚ್ಚನ್ನು ಎಬ್ಬಿಸುತ್ತಾರೆ ನಮ್ಮ ಬಾಲಗಂಗಾಧರನಾಥ ತಿಲಕ್ ಅವರು ಮತ್ತು ತೀವ್ರವಾದಿಗಳು. ಆಗ ತಿಲಕರು ಮರಾಠಿ ಭಾಷೆಯಲ್ಲಿ ಕೇಸರಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಮರಾಠ ಪತ್ರಿಕೆಗಳನ್ನು ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಬಳಸಿಕೊಳ್ಳುತ್ತಾರೆ. ಇದರಿಂದ ಪತ್ರಿಕೆಗಳ ಮೂಲಕ ಜನಸಾಮಾನ್ಯರಿಗೆ ಬ್ರಿಟಿಷರ ವಿರುದ್ಧ ಹೋರಾಡಲು ಹುರಿದುಂಬಿಸುತ್ತಾರೆ, ಒಳ್ಳೆಯ ಕಿಚ್ಚನ್ನು ಹಬ್ಬಿಸುತ್ತಾರೆ ನಮ್ಮ ಬಾಲಗಂಗಾಧರನಾಥ ತಿಲಕ್ ಅವರು. ಇದರಿಂದ ಹೋರಾಟವನ್ನು ಸ್ಟಾರ್ಟ್ ಆಗುತ್ತದೆ. ಇದರಿಂದ ಹೋರಾಟ ಸ್ಟಾರ್ಟ್ ಆದಮೇಲೆ ಇದನ್ನು ಹೋರಾಟವನ್ನು ನಿಲ್ಲಿಸಬೇಕೆಂದು ಬ್ರಿಟಿಷರು 1911ರಲ್ಲಿ ಬ್ರಿಟಿಷ್ ಸರ್ಕಾರವು ಬಂಗಾಳದ ವಿಭಜನೆಯನ್ನು ಹಿಂಪಡೆಯುತ್ತದೆ. ಹಿಂಪಡೆದಾದ್ಮೇಲೆ ಹಿಂದೂ ಮುಸ್ಲಿಮರು ಒಂದಾಗುತ್ತಾರೆ. ಆ ಒಂದಾದರೂ ಈಗಲೂ ಕೂಡ ನಾವು ವೆಸ್ಟ್ ಬೆಂಗಾಲ್ ಅಂತಲೇ ಕರೀತಾರೆ, ಇನ್ನೊಬ್ಬರು ಈಸ್ಟ್ ಬೆಂಗಾಲ್ ಅಂತಲೇ ಕರೀತಾರೆ. ಯಾರು ನಾವು ಬಂಗಾಳದಿಂದ ಬಂದಿಲ್ಲ ಅಂತ ಯಾರು ಹೇಳುವುದಿಲ್ಲ, ಯಾರು ಹೇಳುವುದಿಲ್ಲ. ನಾವು ಬಂಗಾಳದಿಂದ ಬಂದಿದ್ದೀವಿ ಅಂತ ಯಾರು ಹೇಳುವುದಿಲ್ಲ. ಎಲ್ಲರೂ ಹೇಳೋದು ಒಂದೇ, ಒಂದು ಈಸ್ಟ್ ಬೆಂಗಾಲಿಂದ ಬಂದಿದ್ದೀವಿ, ಇನ್ನೊಂದು ವೆಸ್ಟ್ ಬೆಂಗಾಲಿಂದ ಬಂದಿದ್ದೀವಿ. ಆ ವಿಭಜನೆ ಮಾಡಿದ್ರು, ತಿರ್ಗಾ ಮಾಡಿದ ಹಿಂಪಡೆದ್ರು ನಾವು ವೆಸ್ಟ್ ಬೆಂಗಾಲ್, ಈಸ್ಟ್ ಬೆಂಗಾಲ್ ಅಂತ ಕರಿತೀವಿ. ಅದೇ ಕಾರಣಕ್ಕೋಸ್ಕರ ಈಗಲೂ ಕೂಡ ನಾವು ವೆಸ್ಟ್ ಬೆಂಗಾಲ್ ಅಂತ ಕರೀತಾರೆ, ಒಬ್ಬರು ಈಸ್ಟ್ ಬೆಂಗಾಲ್ ಅಂತ ಕರೀತಾರೆ. ನಾವು ಯಾರು ಬಂಗಾಳ ಅಂತ ಯಾರು ಕರೆಯುವುದಿಲ್ಲ. ಇಷ್ಟು ಬಂಗಾಳದ ವಿಭಜನೆ ಮಾಡಲು ಬ್ರಿಟಿಷರು ರೂಪಿಸಿದಂಥ ಸಂಚು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.